ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಟೈಮ್ನಲ್ಲಿ ಒಳ್ಳೆ ಚೆನ್ನಾಗಿ ನಮಗೆ ಸೊಪ್ಪುಗಳೆಲ್ಲ ಸಿಗ್ತವೆ ಅಲ್ವಾ. ಹೋಗಿದ ತಕ್ಷಣ ನಮಗೆ ಒಂದಿಷ್ಟು ಸೊಪ್ಪುಗಳು ಕಂಡುಬಿಡ್ತವೆ ತರಕಾರಿ ಅಂಗಡಿಗೆ ಹೋದಾಗ. ಒಳ್ಳೆ ಫ್ರೆಶ್ ಆಗಿ ಗ್ರೀನಾಗಿ ಚೆನ್ನಾಗಿರ್ತವೆ ಅಲ್ವಾ. ಸೊ ಒಂದಿಷ್ಟು ತೊಗೊಂಡು ಬಂದಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತೆ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದೀನಿ. ಇವತ್ತು ನಾನು ಮೆಂತೆ ಸೊಪ್ಪನ್ನು ತುಂಬ ದಿನಗಳವರೆಗೆ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಒಂದು ಸ್ವಲ್ಪ ಕೂಡ ಹಾಳಾಗದೇ ಇರೋ ರೀತಿಯಲ್ಲಿ ಹೇಳೋದನ್ನು ಕೆಲವಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮತ್ತು ಈಗಾಗಲೇ ನಾನು ಕೊತ್ತಂಬರಿ ಸೊಪ್ಪನ್ನು ತುಂಬ ದಿನ ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಹೇಳೋಂಥ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಅದು ಅಷ್ಟೇ ತುಂಬ ಯೂಸ್ ಆಗುತ್ತೆ ನಮಗೆ. ಯಾಕೆಂದರೆ ಕೊತ್ತಂಬರಿ ಸೊಪ್ಪು ಒಂದೊಂದು ಸಾರಿ ತುಂಬ ತಂದು ಇಟ್ಕೊಂಡಾಗ ಏನಾಗುತ್ತೆ, ಅದು ಬಾಡೋಗ್ಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ, ಎಲ್ಲ ಇದಾಗುತ್ತೆ ಅಲ್ವಾ. ಸೊ ಆ ರೀತಿ ಎಲ್ಲ ಆಗಬಾರ್ದು ಅಂತಾದರೆ ನಾವು ಹೇಗೆ ತುಂಬ ದಿನ ಸ್ಟೋರ್ ಮಾಡ್ಕೊಳ್ಬೋದು ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಫಸ್ಟ್ ನೋಡಿ, ಈಗ ನಾನು ಒಂದು ಕಟ್ಟಾಗುವಷ್ಟು ಮೆಂತೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ದಾರನ್ನು ಕಟ್ಟಿರ್ತಾರೆ ಅಲ್ವಾ, ಅದನ್ನು ಕಟ್ ಮಾಡ್ಕೊಂಡ್ಬಿಡೋಣ. ನೆಕ್ಸ್ಟು ಇದು ದಾರನ ತೆಗೆದಿಟ್ಬಿಡಿ. ಮತ್ತು ಈಗ ಬುಡದ ಪಾರ್ಟ್ ಏನಿದೆ ಅಲ್ವಾ ಇದರದ್ದು, ಅದರದ್ದು ಬುಡದ ಪಾರ್ಟ್ಗಿಂತ ಒಂದು ಸ್ವಲ್ಪ ಮೇಲ್ವರೆಗೂ ಕಟ್ ಮಾಡ್ಕೊಂಡ್ಬಿಡಿ. ಅದೇನಕ್ಕೂ ಏನು ಬರಲ್ಲ, ದಂಟು ಸ್ವಲ್ಪ ಗಟ್ಟಿನೇ ಇರುತ್ತೆ. ಸೊ ಅದನ್ನೆಲ್ಲ ತೆಗೆದು ಇಟ್ಕೊಂಡ್ಬಿಡಿ. ಹಾಗೆ ಇದರಲ್ಲಿ ನಾವು ಈ ಬಂಚ್ ಏನಿದೆ ಅಲ್ವಾ, ಇದರಲ್ಲಿ ಇರುವಂತಹ ಕೆಲವೊಂದು ಹಳದಿಯಾಗಿರುವಂತಹ ಎಲೆಗಳು ಮತ್ತು ಕಪ್ಪಗಾಗಿರುವಂಥದ್ದು, ಮಣ್ಣು ಬಡ್ದಿರುವಂಥದ್ದು, ಗಲೀಜಾಗಿರುವಂಥದ್ದು, ಕೊಳತಿರುವಂತಹ ಎಲೆ ಎಲ್ಲದನ್ನೂ ತೆಕ್ಕೊಂಡ್ಬಿಡಿ. ಅಂದರೆ ಅದೆಲ್ಲ ಇರಬಾರ್ದು, ಒದ್ದೆ ಆಗಿರುವಂತಹ ಎಲೆ ಅದೆಲ್ಲ ಇದ್ದರೆ ಫುಲ್ಲು ತೆಕ್ಕೊಂಡ್ಬಿಡಿ. ಯಾಕೆಂದರೆ ಒಂದು ಎಲೆ ಇದ್ರೂ ಎಲ್ಲ ಎಲೆಗಳೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಅದನ್ನೆಲ್ಲ ತೆಗೆದು ಪಕ್ಕಕ್ಕಿಟ್ಬಿಡಿ. ಆಮೇಲೆ ಇದೇನಿರುತ್ತೆ ಅಲ್ವಾ, ಅದರಲ್ಲಿ ಒಂದೊಂದೇ ನೀವು ಕಡ್ಡಿನ ತೊಗೊಂಡ್ಬಿಟ್ಟು ಎಲ್ಲ ಅದರದ್ದು ಎಲೆ ಎಲ್ಲ ತೆಗೆದಿಟ್ಕೊಳ್ಳಿ. ನೋಡಿ, ಈ ರೀತಿ ಯೆಲ್ಲೋ ಕಲರ್ ಆಗಿರುವಂಥದ್ದನ್ನೆಲ್ಲ ತೆಕ್ಕೊಂಡ್ಬಿಡಿ, ನೀಟಾಗಿ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಇದರದ್ದು ಒಂದು ಚಿಕ್ಕ ಚಿಕ್ಕ ಎಲೆ ಪಾರ್ಟ್ ಏನಿರುತ್ತೆ ಅಲ್ವಾ, ಅಷ್ಟನ್ನೇ ತೆಗೆದು ಸಪ್ರೇಟ್ ಮಾಡ್ಕೊಳ್ಳಿ ಎಲ್ಲ. ದಂಟು ಆ್ಯಕ್ಚುಲಿ ನಾನು ಯಾವುದಕ್ಕೂ ಏನು ಯೂಸ್ ಮಾಡಲ್ಲ. ಕೆಲವೊಂದು ಸರಿ ತುಂಬ ಎಳೆ ದಂಟಿದ್ರೆ ಮಾತ್ರ ನಾನು ಸಾಂಬಾರಿಗೆ ಇದಕ್ಕೆಲ್ಲ ಹೆಚ್ಚಿಬಿಟ್ಟು ಹಾಕ್ತೀನಿ, ಇಲ್ಲಾಂದರೆ ದಂಟನ್ನು ಒಗಿತೀನಿ. ಈ ರೀತಿ ನಾವು ರೆಡಿ ಮಾಡಿ ಒಂದಷ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆ್ಯಕ್ಚುಲಿ ನಾವು ಬೇಕಾದಾಗೆಲ್ಲ ತೇಪ್ಲ ಮಾಡ್ಬೋದು, ಮೆಂತೆ ಸೊಪ್ಪಿನ ಪಕೋಡ, ಪುಲಾವು, ಇದೆಲ್ಲ ಪರೋಟ ಎಲ್ಲ ಮಾಡೋದಕ್ಕಾಗತ್ತೆ. ಮತ್ತು ಇದೆಲ್ಲ ನಮಗೆ ಟೈಮ್ ಹಿಡಿಸುತ್ತೆ ಅಲ್ವಾ. ಸೊ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಬೇಗ ಬೇಗ ಅಡುಗೆಗಳನ್ನು ಮಾಡೋದಕ್ಕಾಗತ್ತೆ. ನೋಡಿ, ಈ ರೀತಿ ಎಲೆ ಎಲ್ಲ ತೆಗೆದು ದಂಟೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ಳಿ.
ಈಗ ನೋಡಿ ಎಷ್ಟು ಉದುರು ಉದುರಾಗಿರುವಂತಹ ಎಲೆಗಳೆಲ್ಲ ರೆಡಿಯಾಗಿವೆ ಅಲ್ವಾ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಕೌಂಟರ್ ಟಾಪ್ ಮೇಲೆ ಒಂದು ಪೇಪರನ್ನು ಹಾಕ್ಕೊಂಡಿದ್ದೀರಿ. ಒಂದು ಸ್ವಲ್ಪ ಸ್ವಲ್ಪನೇ ಈ ರೀತಿ ಎಲೆಗಳನ್ನು ತಗೊಂಡು ಸ್ವಲ್ಪ ಈ ರೀತಿ ಮೇಲೆ ಕೆಳಗೆ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿರುವಂತಹ ಕೆಲವೊಂದು ಧೂಳಿನ ಅಂಶ ಎಲ್ಲ ಕೆಳಗಡೆ ಬಿದ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ತುಂಬ ಯೂಸ್ ಆಗುತ್ತೆ, ಯಾಕೆಂದರೆ ನಾವು ಇವಾಗ ತೊಳೆದು ಇಟ್ಕೊಳ್ಳಲ್ಲ, ಅದೇನು ಹೇಳೋದನ್ನು ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಸೊ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನೋಡಿ ಅದರಲ್ಲಿರುವಂತಹ ಎಲ್ಲ ಧೂಳು ಮತ್ತು ಕೆಲವೊಂದು ಸರಿ ಮೆಂತೆ ಸೊಪ್ಪೆಲ್ಲ ಬೆಳೆಸುವಾಗ ಮರಳು ಹಾಕಿರ್ತಾರೆ ಅಲ್ವಾ, ಮರಳಿನ ಅಂಶ ಎಲ್ಲ ಕೆಳಗಡೆ ಪೇಪರ್ ಮೇಲೆ ಬಿದ್ಕೊಳ್ಳುತ್ತೆ ನಾವು ಈ ರೀತಿ ಕುಡ್ಕೊಳ್ಳೋದ್ರಿಂದ. ನೋಡಿ, ನೀವು ಪೇಪರ್ ಮೇಲೆ ಈ ರೀತಿ ಕೈ ಆಡಿಸಿದ್ರೆ ಗೊತ್ತಾಗುತ್ತೆ ಎಷ್ಟು ಮರಳು ಮರಳು ಥರ ಬಿದ್ದಿರುತ್ತೆ ಹೇಳೋದು. ಈ ಟಿಪ್ಸನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಆಮೇಲೆ ಒಂದು ಏರ್ ಟೈಟ್ ಕಂಟೈನರನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಗಟ್ಟಿ ಮುಚ್ಚಳಿರುವಂಥ ಬಾಕ್ಸನ್ನು ತೊಗೊಳ್ಳಿ. ಮತ್ತು ಕಿಚನ್ ಟಿಶ್ಯೂನ ತೊಗೊಂಡಿದ್ದೀನಿ. ಈ ರೀತಿ ಟಿಶ್ಯೂನ ಈ ಬಾಕ್ಸ್ನಲ್ಲಿ ಒಳಗಡೆ ಈ ರೀತಿ ಸರಿಯಾಗಿ ಹಾಕ್ಕೊಳ್ಳಿ. ನೆಕ್ಸ್ಟು ಈಗ ರೆಡಿ ಮಾಡ್ಕೊಂಡಿರೋಂತಹ ಮೆಂತೆ ಸೊಪ್ಪನ್ನು ಅದರ ಒಳಗಡೆ ಹಾಕಿ ಫುಲ್ ಒತ್ತಿ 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 ತುಂಬೋದೇನು ಬೇಡ. ನಿಮಗೆ ಜಾಸ್ತಿ ಇದ್ದರೆ ಒಂದು 2-3 ಡಬ್ಬ ಆ ಥರ ರೆಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ತುಂಬ ಅಂದರೆ ನೀವು ಪ್ರೆಸ್ ಮಾಡಿಬಿಟ್ಟು ತುಂಬಿದ್ರೆ ಏನಾಗುತ್ತೆ, ಅದು ಗಾಳಿ ಆಡಲ್ಲ ಅಲ್ವಾ, ಸೊ ಆ ಥರ ಹಾಳಾಗ್ಬಿಡತ್ತೆ. ಈ ಸರಿಯಾಗಿ ಈ ರೀತಿ ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆಯಿಂದ ಇನ್ನೊಂದು ಟಿಶ್ಯೂನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಮಾಯಿಶ್ಚರ್ ಎಲ್ಲ ಹೋಗುತ್ತೆ ಅಲ್ವಾ, ಟಿಶ್ಯೂ ಏನು ಹೀರ್ಕೊಳ್ಳುತ್ತೆ ಅದನ್ನು. ನೀವು ಬೇಕಾದಾಗ ಅದನ್ನು ತೆಗೆದ್ಬಿಟ್ಟು ಉಪಯೋಗಿಸ್ಕೊಳ್ಬೋದು. ಪಟಾಪಟ್ ಅಂತ ನಾವು ಪರೋಟ ಮಾಡೋದಕ್ಕೆ ಅಥವಾ ಬಾತ್ ಮಾಡೋದಕ್ಕೆ ಎಲ್ಲ ಯೂಸ್ ಮಾಡ್ಕೊಳ್ಬೋದು. ಇದನ್ನು ನೀವು ಒಂದು ತಿಂಗಳದವರೆಗೆ ಕೂಡ ಈ ರೀತಿ ಮಾಡಿಟ್ಕೊಂಡ್ರೆ ಸ್ಟೋರ್ ಮಾಡ್ಕೊಳ್ಬೋದು, ಓಕೆನಾ. ನೆಕ್ಸ್ಟ್ ಸೆಕೆಂಡ್ ಟಿಪ್ ಏನಂದರೆ ನೋಡಿ, ಒಂದು ಕಿಚನ್ ಟಿಶ್ಯೂನ ತೊಗೊಂಡಿದ್ದೀನಿ. ಈ ರೀತಿ ಅದು ಸರಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲ್ಗಡೆಗೆ ಒಂದಿಷ್ಟು ರೆಡಿ ಮಾಡ್ಕೊಂಡಿರೋಂತಹ ಮೆಂತೆ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆಗೆ ಇನ್ನೊಂದು ಟಿಶ್ಯೂನ ಹಾಕ್ಬಿಟ್ಟು ಈ ರೀತಿ ಸೈಡಲ್ಲೆಲ್ಲ ಫೋಲ್ಡ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಇದು ಆ್ಯಕ್ಚುಲಿ ತುಂಬ ದಿನಗಳವರೆಗೆ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಟಿಪ್ಸ್ಗಳೆಲ್ಲ ನಮಗೆ ಗೊತ್ತಿದ್ದರೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಒಂದು ಜಿಪ್ಲಾಕ್ ಕವರನ್ನು ತೊಗೊಂಡಿದ್ದೀನಿ. ಇದಂತೂ ಯೂಸ್ವಲ್ ಆಗಿ ನಮಗೆ ಎಲ್ಲ ಶಾಪ್ಗಳಲ್ಲೂ ಸಿಗ್ತವೆ ಈಗ. ಸೊ ಅದ್ರ ಒಳಗಡೆ ನಾವು ಇದನ್ನು ಈ ಟಿಶ್ಯೂ ಏನು ಸುತ್ತಿದ್ದೀವಿ ಅಲ್ವಾ, ಅದನ್ನು ಇದ್ರ ಒಳಗಡೆ ಹಾಕಿಬಿಟ್ಟು ಜಿಪ್ ಲಾಕ್ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ಒಂದು ತಿಂಗಳದವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಈ ಟಿಪ್ಸನ್ನು ಕೂಡ ನೀವು ಒಮ್ಮೆ ಮಾಡಿ ನೋಡಿ, ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಓಕೆನಾ. ಹಾಗೆ ನೆಕ್ಸ್ಟ್ ಟಿಪ್ ಏನಂದರೆ ತುಂಬ ಈಸಿ ಇದೆ ಅಂದ್ರೂ ಒಂದು ಪೇಪರನ್ನು, ನ್ಯೂಸ್ ಪೇಪರನ್ನು ತೊಗೊಂಡಿದ್ದೀನಿ. ಅದ್ರ ಮೇಲ್ಗಡೆಗೆ ಈ ರೀತಿ ಮೆಂತೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಪೇಪರನ್ನು ನೀಟಾಗಿ ಫೋಲ್ಡ್ ಮಾಡಿ ನೋಡಿ, ಎಷ್ಟು ಉದುರು ಉದುರಾಗೇ ಇರಬೇಕು, ಅದು ಒಂಥರ ನೀರು ನೀರು ಥರ ಎಲ್ಲ ಇದ್ದರೆ ಕೊಳ್ತೋಗ್ಬಿಡುತ್ತೆ ಫ್ರೆಂಡ್ಸ್. ನಾವು ಚೆನ್ನಾಗಿ ನೋಡಿಕೊಂಡು ಮೆಂತೆ ಸೊಪ್ಪನ್ನು ತರಬೇಕು ತರುವಾಗಲೂ ಅಷ್ಟೇ. ಆಮೇಲೆ ಪೇಪರ್ನಲ್ಲಿ ಈ ರೀತಿ ಸುತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಮನೇಲಿರುವಂತಹ ಯಾವುದೇ ಒಂದು ಕವರ್ ಆಗಿರಲಿ ಅದ್ರ ಒಳಗಡೆ ಈ ರೀತಿ ಇಟ್ಕೊಂಡ್ರೆ ತುಂಬ ದಿನಗಳವರೆಗೆ ಮೆಂತೆ ಸೊಪ್ಪನ್ನು ಫ್ರೆಶ್ ಆಗಿ ಇಟ್ಕೊಳ್ಬೋದು.
ತುಂಬಾ ಯೂಸ್ ಆಗುತ್ತೆ. ಖಂಡಿತ ಒಮ್ಮೆ ನೀವು ಮಾಡಿ ನೋಡಿ. ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ಕೂಡ ಇದೇ ರೀತಿ ಸುತ್ತಿ ನೀವು ಈ ರೀತಿ ಕವರ್ನಲ್ಲಿ ಇಟ್ಕೊಳ್ಬೋದು.
ಮತ್ತೆ ಈಗ.
ನಾನು ತೋರಿಸಿರೋದು ಯಾವುದೂ ಮೆಂತೆ ಸೊಪ್ಪನ್ನು ತೊಳೆದಿಲ್ಲ. ಸೊ ತೊಳೆದು ಹೇಗೆ ಸ್ಟೋರ್ ಮಾಡೋದು ಹೇಳೋದನ್ನು ನಾನು ಇನ್ನೊಂದು ದಿನ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತು ನೀವು ಈ ಸ್ಟೆಪ್ಗಳನ್ನೆಲ್ಲ ಫಾಲೋ ಮಾಡಿದ್ರೆ ಅದನ್ನು ನೀವು ಯೂಸ್ ಮಾಡುವಾಗ ಚೆನ್ನಾಗಿ ತೊಳ್ಕೊಂಡು ಉಪ್ಪು ನೀರು ಹಾಕಿ ನೆನೆಸಿಟ್ಕೊಂಡು ತೊಳ್ಕೊಂಡು ಯೂಸ್ ಮಾಡ್ಕೊಳ್ಬೋದು, ಓಕೆನಾ? ಹಾಗೆ ಇವತ್ತಿನ ಈ ಟಿಪ್ಸ್ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.